ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿಗಳಿಗೆ UGC ತೂಗುಗತ್ತಿ ಅನ್ನುವಂಥ ಪೇಪರ್ ಆರ್ಟಿಕಲ್ ಬಂದಿತ್ತು. ನನಗೆ ಇದನ್ನು ವಾಟ್ಸಪ್ಪಲ್ಲಿ ಭಾಳ ಜನ ಕಳಿಸಿ, ಸರ್ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿದ್ರೆ, ಹೀಗಾಗಿ ನಾನು ಏನು ಮಾಡ್ತಾ ಇದ್ದೇನೆ. ಇಲ್ಲಿ ತೂಗುಗತ್ತಿ ಅನ್ನುವಂಥ ಏನು ಶಬ್ದವನ್ನು ಪೇಪರ್ನವ್ರು ಬಳಸಿದ್ದಾರೆ. ಯಾಕು ಅಂತಂದರೆ, ಸುಮಾರು 5890 ಅತಿಥಿ ಉಪನ್ಯಾಸಕರಿಗೆ ಟೈಮ್ ಕೊಟ್ಟಿದ್ದರು ಸರ್ಕಾರ. 3 ವರ್ಷದಿಂದ ಟೈಮ್ ಕೊಟ್ಟಿತ್ತು. ನೀವು 3 ವರ್ಷದ ಒಳಗಾಗಿ UGC ಅರ್ಹತೆಯನ್ನು ಪಡಿಬೇಕು. ಅಂದರೆ ಒಂದು ನೆಟ್ಟರ ಮಾಡಿಕೊಡ್ರಿ, ಸೆಟ್ಟರ ಮಾಡಿಕೊಡ್ರಿ ಅಥವಾ PhD ಮಾಡಿಕೊಡ್ರಿ, ಮೂರಲ್ಲಿ ಯಾವುದಾದ್ರೂ ಒಂದನ್ನು ಮಾಡ್ಕೋಬೇಕು. ಅದು ಡೇಟ್ ಕೊಟ್ಟಿತ್ತು 25 ಜನವರಿ 2000 <clears throat> ಎಷ್ಟು 2025 ಜನವರಿ 13ರೊಳಗೆ ನೀವೇನು ಮಾಡ್ಕೋಬೇಕಾಗುತ್ತೆ, UGC ಅರ್ಹತೆಯನ್ನು ಪಡಿಬೇಕು. ಅಕಸ್ಮಾತ್ ಇಷ್ಟನೇ ತಾರೀಕಿನೊಳಗೆ UGC ಅರ್ಹತೆ ಪಡೆದೇ ಇದ್ದರೆ ನಿಮ್ಮನ್ನು ಕೆಲಸದಿಂದ ತೆಗಿತೀವಿ, ಬೇರೆ ಅರ್ಹರಿದ್ದವ್ರನ್ನ ಮಾತ್ರ ತಗೊಳ್ತೀವಿ ಅಂತೇಳಿ ಸರ್ಕಾರ ಹೇಳಿತ್ತು. ಓಕೆ, ಇದು ತಮಗೆ ಗೊತ್ತಿರುವ ಹಾಗೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಹೈಕೋರ್ಟ್ನ ತೀರ್ಪು ಬರುತ್ತೆ. ತೀರ್ಪಿನ ಒಂದು ತಿದ್ದುಪಡಿ ಮಾಡ್ಕೊಂಡು ಅವ್ರು ಏನು ಮಾಡ್ತಾರೆ, 3 ವರ್ಷ ಎಕ್ಸ್ಟೆನ್ಷನ್ ಕೊಡ್ತಾರೆ. ಈಗ ಅಕಸ್ಮಾತ್ ಅವರು 2025ರ ಜನವರಿ 13ರೊಳಗಾಗಿ ನೆಟ್, ಸೆಟ್, PhD pass ಆಗದೇ ಇದ್ದರೆ ಅವ್ರನ್ನ ತೆಗಿತಾರಾ ಅನ್ನುವಂಥ ಬರುತ್ತೆ. ಇಲ್ಲ, ಅವಾಗ ಸರ್ಕಾರದವರು ಎರಡು ಡಿಸಿಷನ್ನ ತಗೋಬೋದು. ಒಂದು ಡಿಸಿಷನ್ ಏನು ಅಂತಂದರೆ, ಇದು ಅಕಾಡೆಮಿಕ್ ಇಯರ್, ಆ ಟೈಮಲ್ಲಿ ಕೊರೋನಾ ಬಂದಿರೋದ್ರಿಂದ ಜನವರಿ 10 ಜನವರಿಯಲ್ಲಿ ಅವ್ರನ್ನ ತುಂಬಿಕೊಂಡಿದ್ದರು. ಹೀಗಾಗಿ ಅಕಾಡೆಮಿಕ್ ಇಯರ್ ಮುಗಿಯುವವರೆಗೆ ಒಂದೇನು ಮಾಡ್ತದೆ, ಅಕಾಡೆಮಿಕ್ ಇಯರ್ ಮುಗಿದ ತಕ್ಷಣ ಅವರನ್ನು ತೆಗೆದು ಹಾಕ್ತೀವಿ ಅಂತ ಹೇಳ್ಬೋದು. ಅಂದರೆ ಈ ವರ್ಷ ಅಕಾಡೆಮಿಕ್ ಇಯರ್ ಯಾವಾಗ ಮುಗೀತದೆ, ಮತ್ತು ಮುಂದಿನ ವರ್ಷ ಜೂನ್ದಲ್ಲೇ ಮುಗೀತದೆ, ಏಪ್ರಿಲ್ ಮೇದಲ್ಲೇ ಮುಗೀತದೆ. ಓಕೆ, ಹೀಗಾಗಿ ಅವರನ್ನು ಜನವರಿಯಲ್ಲೇ ತೆಗೆದು ಹಾಕೋಂಗಿಲ್ಲ. ಮಧ್ಯದಲ್ಲಿ ತೆಗೆದು ಹಾಕ್ತಾರೆ, ಮತ್ತೆ ಅತಿಥಿ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೋಬೇಕಾಗುತ್ತೆ. ಹೀಗಾಗಿ ಸರ್ಕಾರ ಆ ಕೆಲಸಕ್ಕೆ ಹೋಗೋದಿಲ್ಲ. ಹೀಗಾಗಿ ಅಲ್ಲೇನು ಮಾಡ್ತದೆ ಅಂತಂದರೆ, ಸರ್ಕಾರವೇ ಏನು ಮಾಡುತ್ತೆ, ಒಂದು 6 ತಿಂಗಳ ಎಕ್ಸ್ಟೆನ್ಷನ್ ಮಾಡುತ್ತೆ. ಅಥವಾ ಮತ್ತೆ ಸರ್ಕಾರ ಏನು ಮಾಡ್ಬೋದು, ಕಾನೂನನ್ನು ತಿದ್ದುಪಡಿ ಮಾಡಿಕೊಂಡು, ಏನು ಅತಿಥಿ ಉಪನ್ಯಾಸಕರ ನೇಮಕಾತಿಯ ಒಂದು ಪ್ರಕ್ರಿಯೆ ಕಾನೂನನ್ನು ತಿದ್ದುಪಡಿ ಮಾಡಿಕೊಂಡು ಮತ್ತೆ 3 ವರ್ಷ ಅವಕಾಶ ಕೊಡ್ಬೋದು. ಇದೇನಿದೆ ಸರ್ಕಾರದ ಮೇಲೆ ಡಿಪೆಂಡ್ ಇದೆ. ಓಕೆ, ಹೀಗಾಗಿ ಪೇಪರ್ನವ್ರು ಏನು ಮಾಡಿದ್ದಾರೆ, ಈ ಡೇಟಾವನ್ನು ಇಟ್ಕೊಂಡು ತೂಗುಗತಿ ಅಂತ ಕೊಟ್ಟಿದ್ದಾರೆ. ಇದು ಸರ್ಕಾರ ತನಗೆ ಹೇಗೆ ಬರುತ್ತೋ ಹಾಗೆ ಮಾಡ್ಬೋದು. ಅವ್ರನ್ನ ಈಗೂ ಸಹಿತ ತೆಗಿಬೋದು, ಸರ್ಕಾರದ ಮೇಲಿದೆ ಅದು. ಅವರಿಗೆ ಅವಕಾಶ ಕೊಟ್ಟಿದ್ದೇ ಸರ್ಕಾರದವರು. ಸರ್ಕಾರದವರು ಈಗೂ ಸಹಿತ ಈ ಸರಿನೇ ಕಂಪಲ್ಸರಿನೂ ಮಾಡ್ಬೋದು. ಆದರೆ ಸರ್ಕಾರ ಅವ್ರಿಗೆ ಈ ಟೈಮ್ ಕೊಟ್ಟಿರೋದ್ರಿಂದ ಈ ಟೈಮನ್ನೇ ಫಾಲೋ ಅಪ್ ಮಾಡಲಿಕ್ಕೆ ಆಗೋದಿಲ್ಲ. ಅದು ಅಕಾಡೆಮಿಕ್ ಇಯರ್ ಮುಗಿಲೇಬೇಕಾಗುತ್ತೆ. ಹೀಗಾಗಿ ಅಕಾಡೆಮಿಕ್ ಇಯರ್ ಮುಗಿಯುವವರೆಗೂ ಅವ್ರನ್ನ ತೊಗೋಬೋದು ಅಥವಾ ಮತ್ತೆ ಅವ್ರನ್ನ ಡೇಟನ್ನು ಎಕ್ಸ್ಟೆನ್ಷನ್ ಮಾಡ್ಬೋದು. ಯಾಕಂದರೆ ಮತ್ತೆ ಅವ್ರನ್ನ ತೆಗೆದ್ರೆ ಅಂತಂದರೆ ಮತ್ತೆ ಅಲ್ಲಿ ಸ್ಟ್ರೈಕ್ ಆಗುತ್ತೆ, ಮತ್ತೆ ಹೋರಾಟಗಳಾಗ್ತವೆ, ಯಾರೊಬ್ಬರು ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಚಾನ್ಸ್ ಇರ್ತದೆ. ಹೀಗಾಗಿ ಅದಕ್ಕೊಂದು ಸರ್ಕಾರದವರೇ ಅಲ್ಟರ್ನೇಟನ್ನು ನೋಡ್ಕೋಬೇಕಾಗುತ್ತೆ. ಹೀಗಾಗಿ ಎರಡು ಆಪ್ಷನ್ ಸರ್ಕಾರದ ಮುಂದಿದೆ. ಸರ್ಕಾರ ಏನು ಮಾಡುತ್ತೆ ಅಂತೇಳಿ ನಾವು ಸಹಿತ ಯಾರು ಅರ್ಹ ಅಭ್ಯರ್ಥಿಗಳಿದ್ದಾರಲ್ಲ, UGC ಅರ್ಹತೆ ಇರುವಂಥ ಅಭ್ಯರ್ಥಿಗಳು ನಾವು ನೋಡಬೇಕಾಗಿದೆ. Okay, thank you.